Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇದು ನಿಜವೇ. ಅವ್ರು ಮಾಡಿದರು, ಆಮೇಲೆ ತಾವು ಗೆಲ್ಲಿತೀವಿ ಎಂಬ ಒಂದು ಇದಿತ್ತು, ಅಹಂ ಇತ್ತು ಅವರಲ್ಲಿ. ಅದು ನಾವು ಸರಿಯಾದ ಉತ್ತರ ಕೊಟ್ಟವರಿಗೆ ಆ ಯುದ್ಧದಲ್ಲಿ ಸೋಲುವಾಗಿ ಮಾಡಿಬಿಟ್ಟಿವಿ. ಅದು ಅವ್ರು ಕೆಲವು ದಿವಸದಿಂದ ಅವರು ತಲೆ ಏನಂತಂದರೆ, ಎಷ್ಟೋ ಮಂದಿ ಅವ್ರಿಗೆ ಹೇಳಿದರು, ಒಳ್ಳೆಯ ವಿಷಯಗಳು ಹೇಳಿದರು, ಅರ್ಥ ಮಾಡಿಕೊಳ್ಳದಂತೆಯೇ ಅವರು ಯುದ್ಧಕ್ಕೆ ತಯಾರಾಗಿಬಿಟ್ರು. ಅದು ಆ ಯುದ್ಧದಲ್ಲಿ ಏನಾಗುತ್ತೆ ಎಂಬುದು ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಮ ದೇಶದ ಏನು ಸರ್ಕಾರ ಇದೆ, ಆಮೇಲೆ ಸೈನಿಕರು ಎಲ್ಲರೂ ಅದಕ್ಕೆ ತಕ್ಕಂಥ ತಯಾರು ಮಾಡ್ಕೊಂಬಿಟ್ಟಿದ್ವಿ. ಅವನು ಎಂಥ ಯುದ್ಧ ಮಾಡ್ಲಿಕ್ಕಾಗಲಿ ನಾವು ರೆಡಿಯಾಗಿದ್ದೀವಿ, ಆ ಯುದ್ಧನ ನಾವು ಗೆಲ್ಲಿತೀವಿ ಎಂಬ ನಂಬಿಕೆ ಮೇಲೇ ನಾವು ಸೈನಿಕರಿದ್ದೀವಿ ಅಂತಂಬೋದು ನಾವು ಸೈನಿಕರಲ್ಲಿನೂ ಮನೋಭಾವ ಆಗಿತ್ತು, ನಮ್ಮ ರಾಜಕೀಯ ನಾಯಕರೂ ಅದೇ ರೀತಿಯಿಂದಲೇ ತಯಾರಾಯಿತು. ಅದಕ್ಕಾಗಿ ಸರಿಯಾದ ಉತ್ತರ ಕೊಟ್ಟಿವಿ, ಸರಿಯಾದ ಸಮಯದಲ್ಲಿನೇ ಎಲ್ಲಿ ಕೊಡಬೇಕು ಅಲ್ಲೆಲ್ಲಿ ನಾವು ಅಟ್ಯಾಕ್ ಮಾಡಿದ್ದೀವಿ. ಅವ್ರು ಏನೇ ಎಷ್ಟು ಅಟ್ಯಾಕ್ ಮಾಡಿದ್ರು ಅದನ್ನು ಗಾಳಿಯಲ್ಲೇ ಮುಗಿಸ್ಬಿಟ್ಟಿದ್ವಿ. ಅವ್ರು ನಮ್ಮ ಭೂಮಿ ಬಂದು ತಗಲದಂತೆ ನಾವು ನೋಡಿದ್ವಿ. ಅದು ನಮ್ಮ ಒಂದು ಇದು, ಯಾಕಂದರೆ ಇದು ನಾಗರಿಕರಿಗೆ ಎಫೆಕ್ಟ್ ಆಗಬಾರ್ದು ಅಂತಂದು ನಮ್ಮ ಮೇಯ್ನ್ ಉದ್ದೇಶ ಇತ್ತಲ್ಲ, ಅದೇನೇ ನಾವು ಸಕ್ಸಸ್ ಮಾಡಿ ನೋಡ್ಸಿದ್ದೀವಿ. ಇದು ನಮ್ಮ ಸೈನಿಕರದ್ದು ಹೆಮ್ಮೆಯ ವಿಷಯ. ಅದಕ್ಕಾಗಿ ಸರ್ಕಾರನೂ ಭಾರಿ ಸೈನಿಕರನ್ನ ಅಭಿನಂದಿಸೋದು ಈ ವಿಷಯಕ್ಕೇ. ಯಾಕಂದರೆ ನಮ್ಮ ನಾಗರಿಕರಿಗೆ ಏನಾಗದಂತೆ ಯುದ್ಧನ ಗೆಲ್ಲಿದ್ದಾರಲ್ಲ, ಅದು ಒಂದು ಗೆದ್ದಂಥ ದೊಡ್ಡ ವಿಷಯ, ವಿಜಯ ಅಂತ ನನ್ನ ನಂಬಿಕೆ.
ಈ ಕದನ ವಿರಾಮ ಅನ್ನುವಂಥದ್ದು ಈಗ ಆ ಸ್ಥಿತಿಲಿ ಇರುವಂಥದ್ದು ಸರ್, ಆ ಬಗ್ಗೆ ಏನು ಹೇಳ್ತೀರಿ ಸರ್? ಮುಂದೆ ಏನಾಗ್ಬೋದು ಅನ್ನೋ
ಕದನ ವಿರಾಮ ಇದು 12ನೇ ತಾರೀಕುವರೆಗೆ ಇನ್ನೂ ಕದನ ವಿರಾಮ ಅಂತಂದು ಬರೋಲ್ಲ ಇದು. ಯಾಕಂದರೆ 12ನೇ ತಾರೀಕು ಆದಮೇಲೆ ಅಷ್ಟುವರೆಗೆ ಇದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಅವರು ಮಾರುವಂಥ ಏನಾದರೂ ಉಗ್ರವಾದ ಚಟುವಟಿಕೆಗಳಾಗಲಿ, ಭಾರಿ ಯುದ್ಧ ಸಂಬಂಧಪಟ್ಟಿದ್ದ ಏನೇ ವಿಷಯಗಳಲ್ಲಿ ಎಲ್ಲ ನೋಡಿದ ಮೇಲೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ ಸರ್ಕಾರ ತಿಳಿಸಿದೆ. ಅದು 12ನೇ ತಾರೀಕು ಮತ್ತೆ ಮುಂದಿನ ವಿಚಾರ ಗೊತ್ತಾಗುತ್ತೆ ಏನಂಬುದು.
ಈ ನಮ್ಮ DGM ಅವ್ರ ಮುಂದೆ ಏನಾದ್ರು ಡಿಮ್ಯಾಂಡ್ಸ್ ಇಡ್ಬೋದಾ ಸರ್ ಆ ಹಂತದಲ್ಲಿ ಏನಾದ್ರು ಆ ಟೈಮಲ್ಲಿ?
DGM ಅವ್ರಿಗೆ ಮುಂದೆ ಇವೆಲ್ಲ ನಡೀತವೆ. ಯಾಕಂದರೆ ವಿಚಾರಗಳು ಹೇಗಿರ್ತಾವೆ ಅಂದರೆ ಇಷ್ಟು ನಾವು ಡಿಟೇಲಾಗಿ ನಾವು ಡೀಪ್ನಾಗಿನೂ ಹೇಳೋಕ್ಕಾಗಲ್ಲ. ಅದು ನಮ್ಮ ಅಂದಾಜಿನ ಪ್ರಕಾರ ಆದರೆ ಅವರು ಕೆಲವೊಂದು ಮಿಸ್ಟೇಕ್ ಮಾಡಿದ್ದು ಅದನ್ನು ಸರಿ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ. ಇನ್ನೂ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದಕ್ಕೆ ತಕ್ಕಂಥ ಉತ್ತರ ಕೊಡೇ ಕೊಡ್ತೀವಿ ನಾವು. ಇದು ನಮ್ಮ ದೇಶದ ನಮ್ಮ ಸೈನಿಕರದ್ದು ಇದೂ ಇದೆ, ನಮ್ಮ ಸರ್ಕಾರದೂ ಇದೇ ರೀತಿಯೇ ಅವ್ರದ್ದು ಮನೋಭಾವ ಇದೆ.
ತಮ್ಮ ಹೆಸರು?
KS Rao, ಮಾಜಿ ಸೈನಿಕ.